ಈ ವಾರ ಗಿಲ್ಲಿ ನಟ ನಾಮಿನೇಟ್ ಆಗಿದ್ದರೆ ಗಿಲ್ಲಿ ನಟ ಸೇವ್ ಆಗಬೇಕು, ಬಚಾವಾಗಬೇಕು, ಆತನಿಗೆ ವೋಟ್ಸ್ಗಳ ಅವಶ್ಯಕತೆ ಇದೆ. Vijay Raghavendra ಅವರು ಕೂಡ ಫುಲ್ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಗಿಲ್ಲಿ ನಟ ಆಟ ಚೆನ್ನಾಗಿದೆ, ಇದೇ ರೀತಿ ಚೆನ್ನಾಗಿ ಆಡ್ಲಿ, ಮುಂದುವರಿಲಿ, ಕಂಪ್ಲೀಟ್ ನಮ್ಮ ಕಡೆಯಿಂದ ಕೂಡ ಸಪೋರ್ಟ್ ಇದೆ ಅನ್ನುವಂತ ಒಂದು ಮಾತನ್ನ ತಿಳಿಸಿದ್ರು. ಮತ್ತೆ 100% ಮನೋರಂಜನೆ ಸಹ ಗಿಲ್ಲಿ ನಟ ಕಡೆಯಿಂದ ಸಿಗ್ತಾ ಇದೆ. ಗಿಲ್ಲಿ ನಟನ ಆಟವನ್ನ ಮತ್ತೆ ಆತನ ಒಂದು ಮಾತನ್ನ ನೋಡಿ Vijay Raghavendra ಕೂಡ ಬಹಳ ಖುಷಿ ಇದೆ. ಅವರು ಕೂಡ ಶೋನ ವೀಕ್ಷಣೆ ಮಾಡ್ತಾರೆ, ಕೆಲವೊಂದಿಷ್ಟು ಪ್ರೋಮೋಗಳನ್ನು ಸಹ ನೋಡ್ತಾರೆ. ಅವರು ಕೂಡ ಈಗ ಸದ್ಯಕ್ಕೆ DKD ಅಲ್ಲಿ ಬ್ಯುಸಿ ಆಗಿರ್ತಾರೆ. ಕಂಪ್ಲೀಟ್ ಆಗಿ ಸಖತ್ತಾಗಿ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ ಮಾರ್ಕ್ಸ್ ಕಮೆಂಟ್ಸ್ ಗಳನ್ನ ಕೊಡ್ತಾ ಹೋಗ್ತಾರೆ. ಅದ್ರ ಜೊತೆಗೆ ಬಿಗ್ ಬಾಸ್ ನ ಫಾಲೋ ಮಾಡ್ತಾರೆ. ಯಾಕೆಂದ್ರೆ ಅವ್ರಿಗೂ ಕೂಡ ಬಿಗ್ ಬಾಸ್ ಅಂದ್ರೆ ಇಷ್ಟ. ಅವರು ಕೂಡ ಬಿಗ್ ಬಾಸ್ ಎಕ್ಸ್ ಕಂಟೆಸ್ಟೆಂಟ್ ಆಗಿದ್ರು. ಸುದೀಪ್ ಸರ್ ಅವರ ಒಂದು ವೀಕೆಂಡ್ ಎಪಿಸೋಡ್ಗಳು ಕೂಡ ತುಂಬಾನೇ ಇಷ್ಟವಾಗುತ್ತೆ. ಸೊ ಗಿಲ್ಲಿ ನಟ ಅಂತೂ ಈ ವಾರ ತುಂಬಾನೇ ಆಕ್ಟಿವ್ ಆಗಿದ್ದಾರೆ, ಸಖತ್ತಾಗಿ ಮಾತನಾಡ್ತಿದ್ದಾರೆ, ಎಲ್ಲರನ್ನೂ ಕೂಡ ನಗಿಸ್ತಾ ಇದ್ದಾರೆ. ಅವರ ಒಂದು ಡೈಲಾಗ್ಗಳು ಇದೆಯಲ್ಲ, ನಿಜವಾಗ್ಲೂ ಕೂಡ ಬೆಂಕಿಯ ರೀತಿ. ಗಿಲ್ಲಿ ನಟನ ಡೈಲಾಗ್ ನಲ್ಲಿ ಸೋಲ್ಸೋಕಂತೂ ಆಗ್ತಾ ಇಲ್ಲ. ಮಾತಿನ ಮೂಲಕ ನಿಜವಾಗ್ಲೂ ಕೂಡ ಎಲ್ರಿಗೂ ಟಕ್ಕರ್ ಕೌಂಟರ್ ಅನ್ನ ಕೊಡ್ತಾ ಇದ್ದಾರೆ ಗಿಲ್ಲಿ ನಟ. Vijay Raghavendra ಕೂಡ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾರೆ, ಮತ್ತೆ ಹೆಚ್ಚಿನ ವೋಟ್ಸ್ ಗಳನ್ನ ಮಾಡಿ ಅನ್ನುವಂತ ಒಂದು ಮಾತನ್ನು ಕೂಡ Vijay Raghavendra ವ್ಯಕ್ತಪಡಿಸಿದ್ದಾರೆ. ನಿಮಗೂ ಕೂಡ ಇಷ್ಟನ ನಟ Vijay Raghavendra? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.